ಬಣ್ಣ ಕಲಸ್ರ.
ಎಲ್ಲ ಅವನಿ ದೊಡ್ಡ ಬಕೆಟ್ ಐತಿ ಭಾಳ.
ಕಲ್ಸಂತಡ್ರಿ ಇವ್ರು ಮತ್ತೆ ಹೊಳ ಮಳೆ ತರದಂತ ನಾನು ಹಚ್ಕೊಂಡ್ರಿ.
ಆಗ್ಲೇ ಆಟ ಆಡತ್ತಾರ ನೋಡು.
ಯಾರವ್ರು?
ಕಾರಿ.
ಕಾರಿ ತಡಿ ಕಾರಿ.
ಖುಷಿ.
ಹ್ಮ್.
ನಮ್ಗಂತ ಇರ್ತೀನಿ.
ಎಲ್ಲದ್ ಗನ್ನಿಂದ. ಹೋಗಿ ಹೋಗಿಕ್ಕಿ.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ದೀರಂತ ಅನ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಒಳಗೆ ಇದು ನಮ್ದು ಹೋಳಿ ಹೆಂಗೆ ಸೆಲೆಬ್ರೇಟ್ ಮಾಡೀವಿ ಅನ್ನೋದು ಈ ವಿಡಿಯೋನಾಗ ಫುಲ್ ಇರ್ತೈತಿ. ಸ್ಕಿಪ್ ಮಾಡ್ಲಿಲ್ಲಂಗ ಕೊನೆ ತನಕ ನೋಡ್ರಿ. ನಮ್ಮ ಇಡೀ ಕಾಲೋನಿಯವರು ಸೇರಿ ಇಲ್ಲೇ ಹೋಳಿ ಹಬ್ಬ ಸೆಲೆಬ್ರೇಟ್ ಮಾಡಾತಿದ್ವಿ. ನೆಕ್ಸ್ಟ್ ಮಾರ್ಕೆಟಿಗೆ ಹೋಗ್ಬೇಕು, ಮಾರ್ಕೆಟ್ ಒಳಗೆ ಯಾವ ತರ ಹೋಳಿ ಸೆಲೆಬ್ರೇಟ್ ಮಾಡ್ತಾರ ಅನ್ನೋದು ನೋಡ್ಬೇಕಂತೇಳಿ ಇವಾಗ ಮಾರ್ಕೆಟಿಗೆ ಹೊಂಟಿವಿ. ಮಾರ್ಕೆಟಿಗೆ ಹೋಗುವಾಗನ ಇಲ್ಲಿ ಎಲ್ಲಾರು ಹೋಳಿ ಆಡಿ ಬೈಕ್ನಾಗ ಅಡ್ಡಾಡಕತ್ತಿದ್ರು. ಇದ ನೋಡ್ರಿ ಸಿ ಬಿ ಟಿ ಒಳಗಿದ್ರ ಅಂತ ಹೋಳಿ ಸೆಲೆಬ್ರೇಷನ್. ಮಸ್ತ್ ಡ್ಯಾನ್ಸ್ ಮಾಡಾತಿದ್ರು. ರೇನ್ ಡ್ಯಾನ್ಸು ಇತ್ತು, ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಆದ್ರ ಕಾಪಿರೈಟ್ ಇಶ್ಯೂ ಇಂದ ನಾವು ಹಾಕಾಕತ್ತಿಲ್ಲ ಒರಿಜಿನಲ್ ಆಡಿಯೋ. ನೆಕ್ಸ್ಟ್ ಇಲ್ಲೇ ಕಾಮನ್ನ ಇದ್ದ, ಕಾಮನ್ನಗೂ ಮಸ್ತ್ ಡೆಕೋರೇಷನ್ ಮಾಡಿದ್ರು. ಅದಕ್ಕ ಕೈ ಮುಕ್ಕೊಂಡು ಇವಾಗ ವಾಪಸ್ ಹೊಂಟೇವ್ ನಾವು.
ಉದ್ದ ಮಾಡಿ.
ಹಾಯ್. ಇದು ನೆಕ್ಸ್ಟ್ ಡೇ ನಾವು ಫೋಟೋ ಫ್ರೇಮ್ ಮಾಡಾಕ ಆರ್ಡರ್ ಕೊಟ್ಟಿದ್ವಿ. ಆಕ್ಚುಲಿ ಭಾಳ ವರ್ಷ ಆತು ಮದ್ವೆ ಆಗಿ, ಬಟ್ ಇವಾಗ ಮಾಡಾಕ ಕೊಟ್ಟಿದ್ವಿ. ಸೊ ಅವು ಬಂದಿದ್ವು ಇಲ್ಲೇ. ಅದನ್ನ ನಮ್ಮ ಕೃತಿ ಅನ್ಬಾಕ್ಸಿಂಗ್ ಮಾಡಾತಾಳ. ಇವಾಗ ಒನ್ ಬೈ ಒನ್ ನೋಡೋಣ ಅಂತ ಯಾವ ತರ ಬಂದವು ಅಂತ ಹೇಳಿ. ಇದು ಫುಲ್ ಮದ್ವಿ ಒಳಗಿಂದ ಆಲ್ಬಮ್ ಏನಿರ್ತೈತಿ, ಸೊ ಅದ್ರಾಗ ಒಂದೊಂದ್ ಎರಡೆರಡು ಫೋಟೋಸ್ ತಗೊಂಡು ಹಂಗ್ ಮಾಡ್ಸಿದ್ದು. ಒಂದಿಷ್ಟು ಕೊಲಾಜ್ ಮಾಡ್ಸಿದ್ವಿ, ಒಂದಿಷ್ಟು ಸಂಗ್ ನಮ್ಮ ಅಷ್ಟ ಮಾಡಿಸಿದ್ವಿ. ಸೊ ಈ ಥರ ಅದಾವ ನೋಡ್ರಿ. ಇದು ಹೆಂಗೈತಿ, ಮಸ್ತ್ ಇತ್ತು. ಪ್ರೀ ವೆಡ್ಡಿಂಗ್ ನಂದು ಒಂದ ಮಾಡಿಸಿದ್ವಿ. ಇವತ್ತ ನೋಡ್ರಿ ನಮ್ಮ ಮನಿಯೊಳಗ ಜಾಮೂನ್ ಮಾಡಿದ್ವಿ. ಜಾಮೂನ್ ಎಷ್ಟ್ ಮಸ್ತ್ ಕಾಣ್ಸಾತವಲ್ಲ. ಇಲ್ಲಿ ನೋಡ್ರಿ, ಮಕ್ಕೇನ್ ಫ್ರೆಂಚ್ ಫ್ರೈಸ್ ತಗೊಂಬಂದೇವಿ ನಾವು. ಇದು ರೆಡಿ ಇದ್ದಿದ್ದ ಐತಿ, ಜಸ್ಟ್ ಇದನ್ನ ಫ್ರೈ ಮಾಡಿದ್ರ ಮುಗೀತ.
ಇಲ್ಲಿ ಇಟ್ಕೊಂಡ್ರಿ ಈಗ.
ನಾ ಆಲ್ರೆಡಿ ತೆಗೆದು ಉಚ್ಚಿ ಇಟ್ಕೊಂಡೇನಿ. ಎಣ್ಣಿನೂ ಬಿಸಿ ಆಗತೈತಿ, ಎಣ್ಣಿನೂ ಬಿಸಿ ಮಾಡೈತಿ. ಇವಾಗ ಇವನ್ನ ಇದಕ್ಕ ಕರೆದು ಇವ್ರ ಮೂರು ಮಂದಿಗೂ ಸರ್ವ್ ಮಾಡೋದು. ಹೆಂಗ್ ಬಂದ್ ನಿಂತಾರ ನೋಡ್ರಿ ಈಗ ಆಲ್ರೆಡಿ.
ರೆಡಿ ಆಗೋ ತಡ ಕೈ ಹಾಕಿ ತಿಂತಾರೆ ಈಗ. ಫ್ರಿಜ್ ಫ್ರಿಜ್ ಒಳಗ ಕೆಚಪ್ ಮೈನೀಸ್ ಐತಿ ನೋಡಿ, ತಗೊಂಬರ್ರಿ.
ಜಲ್ದಿ ಜಲ್ದಿ ಮಾಡ್ರಿ.
ತಗೊಂಬರ್ರಿ.
ಹೋರಿ ಮೂರು ಮಂದಿ ಹೋರಿ ಹೋರಿ.
ಫ್ರೆಂಚ್ ಫ್ರೈಸ್ ನೋಡ್ರಿ ಫ್ರೆಂಡ್ಸ್, ಇನ್ನು ಹಾಕೋಲ್ಲ ನೋಡ್ರಿ, ಒಂದೇ ಎಲ್ಲ ಹಾಕೈತಿ.
ಇನ್ನಾಗಿಲ್ಲ, ಅದಿನ್ನೂ ಕಾದಿಲ್ಲ ಎಣ್ಣೆ, ಅದಕ್ಕೆ ಹಂಗ ಬಿಟ್ಟೈತಿ.
ಇದು ಆಕ್ಚುಲಿ ನಾವು ಸಣ್ಣ ಪ್ಯಾಕೆಟ್ ತಂದ್ಬಿಟ್ಟೇವ್ ನೋಡಿ, ದೊಡ್ಡ ತರ್ಬೇಕಿತ್ತು ಇದನ್ನ. ಇದ ಫ್ರೀಸರ್ ನಿಂತ ಜಸ್ಟ್ ತೆಗ್ದೀವಲ್ಲ, ಅದಕ್ಕೆ ಹೆಂಗ ಆಗತೈತಿ ನೋಡಿ, ಚಟ ಚಟ ಅನ್ನತೈತಿ ನೋಡ್ರಿ ಫ್ರೆಂಡ್ಸ್.
ಹ್ಮ್ ಫುಲ್ ಹೆವಿ ವೇಟಿಂಗ್ನಾಗ ಅದಾರ ಇವ್ರು. ಫಸ್ಟ್ ಫಸ್ಟ್ ನಾ ತಿಂತೇನೆ,
ಜಲ್ದಿ ಮಾಡ್ರಿ, ಜಲ್ದಿ ಮಾಡ್ರಿ.
ಇದಕ್ಕೇನಂತಾರ ಹೇಳ?
ಫ್ರೆಂಚ್ ಫ್ರೈ.
ಫಸ್ಟ್ ನಾ ತಿಂತೇನೆ, ಆಮೇಲೆ ಕುರಿಗೆ.
ಏ ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ, ನಂಗೆ ಫಸ್ಟ್.
ನಾನು ಆಗಲಿಂದ ಕುಂತೀನಿ, ನಾನು ಅಲ್ಲಿಂದ ಗೊಬ್ಬ ಗೊಬ್ಬನ ಗೊಬ್ಬದಿಂದ ಅಲ್ಲಿಂದ ಬರಬೇಕಾದ್ರೆ ನಾ ತಿನ್ಬೇಕಂತ ಬಂದೆ.
ನಾನು ಆಗಿಂದ ಕುಂತೇನೆ. ನೀ ನೀನ್ ಇಲ್ಲಿಂದ ಹೋಗಿದ್ದಲ್ಲ, ಅವಾಗಿಂದ ನಾನು
ನೀ ಯಾವ ಹೋಗಿ ಗೊಬ್ಬ ಗೊಬ್ಬಕ್ಕ?
ನಾವು ಮೆಟ್ರೋಕೋ ಬಂದಾಗಿಂತ
ನೋಡಕತ್ತೇನಿ. ನಂಗ ಬೇಕು ಅಷ್ಟು.
ಹ್ಞೂ ತಂದ ಒಂದು ತಿಂಗಳಾತದನ್ನ ಮಾಡೋ ಮಾಡ್ಬೇಕನ್ನ ಕುಂತ.
ತಿನ್ಬೇಕಂತ ನೀವು
ನೀ ಹೋದ್ಮೇಲೆ ಮಾಡ್ತಿದ್ದೆ ಅಂದ್ರೆ ನೀ ಬಂದೆ ಅಲ್ಲ.
ನೀವು ಉಮಾ ಉಮಾ ಉಮಾಜಿ ಕೃತಿ ಬರಲಿ ಆಮೇಲೆ ಮಾಡೋಣ ಅಂತ ಇದ್ರು, ಅದಕ್ಕೆ ಇಟ್ಟಿವೆ.
ಇಲ್ಲ, ನಾ ಫಸ್ಟ್,
ನಾ ಇಲ್ಲಪ್ಪ, ನಾನು ಫಸ್ಟ್.
ನಾ ಫಸ್ಟ್ ತಿನ್ನಕ್ಕಿಲ್ಲ ಬಿಡ್ರಿ.
ನೋಡ್ರಿ ಫ್ರೆಂಡ್ಸ್, ಹಾಫ್ ಫೈ ಹಾಫ್ ಫ್ರೈ ಆಗ್ಯಾವು.
ಹ್ಮ್ ಆಯ್ತಾ? ಹ್ಮ್ ಸೇಮ್ ಇದ್ರಾಗ ಕೊಡ್ತಾರ ಹಂಗ ಅದ ನೋಡು ಹೋಟೆಲ್ನಾಗ ಇದ್ದಾಗ.
ಹಾ, ಹಂಗಾಗ್ಯಾವಲ್ಲ.
ಅಲ್ಲ, ಉದ್ದದರಿ.
ಉದ್ದದವ ಹೋಟೆಲ್ ಹೆಂಗಿರ್ತಾವ?
ನಾನು ಒಂದ್ ಟೇಸ್ಟ್ ಮಾಡ್ಲಾ?
ಇಷ್ಟಿಷ್ಟು
ನಾನು ನಾನ್ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಯಾವ ತರ.
ಸಣ್ಣ ಇರ್ತಾವ. ಹ್ಮ್ ನಾನ್ ನನಗತ್ತ ನಿನ್ಗತ್ತ ಟೇಸ್ಟ್ ಮಾಡೋಣ ಈಗ. ನಾ ನೀ ಟೇಸ್ಟ್ ಮಾಡಿ ಆಮೇಲೆ ಕೃತಿಗೆ ಅಭಯ ಕೊಡೋಣ.
ಹ್ಮ್, ಮಸ್ತ್
ಮಸ್ತದ
ಉಪ್ಪಿನ
ಹೆಂಗೈತ್ ಕುರಿ?
ಚಲೋ ಐತ್ರಿ.
ಅರ್ಧ ದಿನ ಹೆಂಗೈತಲ್ಲ.
ನಂಗೆ ಒಬ್ಬಾಕಿಗೆ ಅಷ್ಟು.
ಕೆಲಸ ಮಾಡಂದ್ರೆ ಒಬ್ರು ಬರಲ್ಲ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ತಿನ್ನಾಕಂದ್ರೆ ಹೆಂಗ್ ಬಂದ್ ನಿಂತಾರ ಮೂರು ಮಂದಿ. ಅಡಿಗೆ ಮನೆ ಅಡಿಗೆ ಮನೆ ಬಿಡೋಲ್ರ ಅಡಿಗೆ.
ಅಲ್ಲ ಇಲ್ಲ, ಈಗ ಈಗ ರೊಟ್ಟಿ ಮಾಡೋ ಮುಂದೆ ಹಿಂಗ್ ಬಂದ್ ನಿಂದಿರ್ತಾರನ ಇವ್ರು.
ಹ್ಮ್ ಹ್ಮ್ ಅನ್ನ ಸಾರು ಮಾಡ್ಬೇಕಂದ್ರೆ ಬರಲ್ಲ.
ಇಲ್ಲ.
ಇಲ್ರಿ ಇಲ್ರಿ ಫ್ರೆಂಡ್ಸ್,
ಈಗ ರೊಟ್ಟಿ ಮಾಡ್ತೇನೆ, ಮೂರು ಮಂದಿ ಅವ್ರಿಬ್ರು.
ಹ್ಮ್ ರೊಟ್ಟಿ ತಿಂದ್ರ ಅಷ್ಟೇ ಫ್ರೆಂಚ್ ಫ್ರೈಸ್ ತಿನ್ನೋದು.
ಇಲ್ರಿ ಫ್ರೆಂಡ್ಸ.
ಉಪ್ಪು ತಗೋ, ಉಪ್ಪು ಖಾರ ತಗೋರಿ.
ಎದಕ್ಕ?
ಹಾಕದ್ ಬೇಡ ಇದಕ್ಕ.
ಏ ಬಡಪ.
ಹಾಕ್ತಾರ ಈಗ ಪೆರಿ ಪೆರಿ ಫ್ರೈಸ್.
ಬ್ಯಾ ಪೆರಿ ಪೆರಿ ಅದು ಮಸಾಲ, ಉಪ್ಪು ಖಾರ ಅಲ್ಲ. ನೀ ಅಷ್ಟ ಹಾಕ್, ನೀ ಅಷ್ಟ ಹಾಕೋಪ್ಪ, ನಮಗ್ ಬೇಡ.
ಹಾಕ್ತಾರ.
ಬೇಡದಿಲ್ಲ? ಹಾ, ಬೇಡದಿಲ್ಲ, ಬೇಡದಿಲ್ಲ. ಹಾ, ನಿನ್ಗೆ ಅಷ್ಟ ಹಾಕು ಉಪ್ಪು ಖಾರ, ನಮಗ್ ಬೇಡ.
ಇರ್ಲಿ ಬಿಡು, ಬ್ಯಾಡ. ನಾನು ಒಂದ್ ಎರಡು ತಿನ್ನೋದಕ್ಕೆ ಅದಕ್ಕೆ.
ಸಪ್ರೇಟ್ ಅಷ್ಟಲ್ಲಿ ನೀ ಎರಡ ಪೀಸಿಗೆ ಹಾಕೊಂಬಿಡು ಉಪ್ಪು ಖಾರ.
ನೋಡ್ರಿ ಈಗ ಆಲ್ರೆಡಿ ಹಾಫ್ ಬಾಯ್ಲ್ ಆಗ್ಯಾವ.
ಚಂದ ಅಲ್ಲ?
ಇವಾಗ ಅದು ನೋಡ್ರಿ ಆಲ್ರೆಡಿ ಮುಗೀತು, ಇನ್ನೊಂದು ಪೀಸ್ ಅದಾವು. ಇವಾಗ ಟೇಸ್ಟ್ ಮಾಡಿ ಯಾವ ತರ ಐತಿ ಅಂತ ಹೇಳ್ತೀನಿ.
ನೀವು ಒಬ್ಬಕ್ಕೆ ಟೇಸ್ಟ್ ಮಾಡ್ತೇನೆ, ನಾವು ಇಲ್ಲನ?
ಹೌದೌದೌದು,
ನಮ್ ಕುರಿ ಟೇಸ್ಟ್ ಮಾಡೋಕ್ ಮೊದ್ಲು ಯಾರು ಮಾಡ್ತಾರಿಲ್ಲ ನೋಡು. ಬರೀ ನೀವು ಇಬ್ಬರು ತಿಂತೀರಿ, ನಾ ಯಾವಾಗ ತಿನ್ಲಿ ಅಂತ ಇಲ್ಲಿ ನೋಡ ಅಂತ ನೋಡಿ ಇಲ್ಲಿ.
ಒಂದದ
ಹೆಂಗೈತಿ?
ಮಸ್ತ್ ಐತಿ, ಸೂಪರ್ ಐತಿ.
ಭಾರಿ ಆಗೈತ?
ಇನ್ನಿಷ್ಟು ಯಾವಾಗ ಖಾಲಿ ಮಾಡಿವು ಅಂತ ಕಾಯ ಹತ್ತೀವಿ, ಹೋಗಿ ತಿನ್ಕೊಂಡು ಆಮೇಲೆ ಬರ್ತೀವಿ.
ಹೋಟೆಲ್ ಹೋಟೆಲ್ ಒಳಗೆ ಹೆಂಗೈತೆ ಹಂಗಾಗಿರ್ತ?
ಹ್ಮ್ ಸೇಮ್ ಹಂಗಾಕೈತಿ ನೋಡಿ, ಏನು ಪರ್ಕಿಲ್ಲ.
ಮೆಟ್ರೋ ಮಾಲ್ ಚಲೋ ಅದಾವ ಹಂಗಂದ್ರೆ ಎಲ್ಲ.
ಬಾಯ್ ಫ್ರೆಂಡ್ಸ್, ತಿನ್ ಬರ್ತೀವಿ, ಬಾಯ್.
ಫ್ರೆಂಚ್ ಫ್ರೈಸ್ ಎಲ್ಲ ತಿಂದಾದ್ಮೇಲೆ ನೆಕ್ಸ್ಟ್ ನಾವಿಲ್ಲೇ ಸಲೂನಿಗೆ ಹೊಂಟೇವಿ. ಸಲೂನಿಗೆ ಯಾಕೆ ಹೊಂಟೀವಪ್ಪ ಅಂದ್ರೆ ಕೃತಿ ಹೇರ್ ಕಟ್ ಮಾಡಿಸೋದಿತ್ತು. ಅದಕ್ಕೆ ನಾವಿಲ್ಲೇ ಗ್ಲಾಮ್ ಆ್ಯಂಡ್ ಗ್ಲೋ ಅನ್ನೋ ಪಾರ್ಲರಿಗೆ ಬಂದಿದ್ವಿ. ಅದು ಫಸ್ಟ್ ಫ್ಲೋರ್ನಾಗ ಐತಿ. ಅಲ್ಲೇ ಹೇರ್ ಕಟ್ ಯಾವ ಥರ ಮಾಡಿದ್ರು, ಆಮೇಲೆ ಹೇರ್ ಕಟ್ ಆದ್ಮೇಲೆ ಹೆಂಗೆ ಕಾಣಿಸ್ತಾಳ ಅದನ್ನು ನೋಡೋಣ ಅಂತ ಬರ್ರಿ. ಹೇರ್ ಆಯಿಲ್ ಭಾಳ ಹಚ್ಕೊಂಬಂದಿದ್ಲು, ಸೊ ಅದ್ರ ಸಂಬಂಧ ಇವಾಗ ಫಸ್ಟಿಗೆ ಆಕಿಗೆ ಹೇರ್ ವಾಶ್ ಮಾಡಾಕತ್ತಿದ್ರು. ಹೇರ್ ವಾಶ್ ಆದ ತಕ್ಷಣ ಇಲ್ಲೇ ಸೆಕ್ಷನ್ಸ್ ತೆಗ್ಯಾತಾರ. ಫಸ್ಟಿಗೆ ನಾವು you cut ಮಾಡ್ರಿ ಅಂತ ಹೇಳಿದ್ವಿ, ಬಟ್ ಆಮೇಲೆ ಲೇಯರ್ ಕಟ್ ಆದ್ರೆ ಒಂದ್ ಸ್ವಲ್ಪ ಚಂದ ಕಾಣಿಸ್ತೈತಿ, ಆ ಸ್ಟೆಪ್ಸ್ ಕುಂದಿರ್ತಾವ ಅನ್ನೋದ್ರ ಸಂಬಂಧ ಲೇಯರ್ ಕಟ್ ಮಾಡ್ರಿ ಅಂತ ಫೈನಲ್ ಆಗಿ ಹೇಳಿದ್ವಿ. ಒಂದ್ ಸ್ವಲ್ಪ ಲೆಂತ್ ಜಾಸ್ತಿ ತೆಗಿ ಅಂದಿದ್ವಿ, ಅವ್ರು ಸ್ವಲ್ಪ ತೆಗೆದ್ ಬಿಟ್ಟಿದ್ರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವಾಗ ನಾವು ವಾಪಸ್ ಹೊಂಟೇವಿ. ಕೃತಿ ಹೇರ್ ಸ್ಟೈಲ್ ಹೆಂಗಾಗೈತಿ ಅನ್ನೋದು ಕಾಮೆಂಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.